Super super.
ಮಾತ್ರ super sir, super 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 super.
Picture is a brilliant of super of 50 days, 100 days.
ಸಖತ್ತಾಗಿದೆ ಮೂವಿ ಮಾತ್ರ, ಸೂಪರ್ ಹೈಲೈಟ್ಸ್. ಒಂದೊಂದು ಸಸ್ಪೆನ್ಸ್ ಇಷ್ಟ ಆಯಿತು. ಒಂದೊಂದು ಎಲ್ಲ ಸಖತ್ತಾಗಿ ಮಾಡಿದ್ದಾರೆ. ಯೋಚನೆ ಮಾಡೋಕ್ಕಲ್ಲ, ಯಾರು ಮಾಡಿದ ಶಾಕ್ ಇದೆಯಲ್ಲ, ಇಂಟರ್ವೆಲ್ವರೆಗೂ ನಮಗೆ ಗೊತ್ತೇ ಆಗಲ್ಲ. ಸಖತ್ತಾಗಿ ಮಾಡಿದ್ದಾರೆ. ಎಕ್ಸಲೆಂಟ್, ಮೈಂಡ್ ಬ್ಲೋಯಿಂಗ್, ಸೂಪರ್. ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಹೊಸ ಆದ್ರೂ ಸೂಪರಾಗಿ ಮಾಡಿದ್ದಾರೆ. ಬೆಳಿಬೇಕು ನಮ್ಮ ಕರ್ನಾಟಕಕ್ಕೆ ನಟರು ಬರ್ಬೇಕಂತ ನಾನು ಆಯಿಸ್ತೀನಿ ಅಷ್ಟೇ.
ಚೆನ್ನಾಗಿದೆ, ಎಲ್ಲರೂ ದಯವಿಟ್ಟು ನೋಡಿ. ತುಂಬ ಚೆನ್ನಾಗಿ ಬಂದಿದೆ. ಒಂದು ಒಳ್ಳೆ ಕಾನ್ಸೆಪ್ಟು, ಪ್ರತಿಯೊಬ್ಬರಿಗೂ ಕೂಡ ನೋಡಬೇಕಾದಂಥ ಮೂವಿ ಇದು. ಪ್ರತಿಯೊಬ್ಬರು ನೋಡಿ. Thank you, thank you. ಮೂವಿಲಿ ಪ್ರತಿಯೊಂದೂ ಒಂದು ಒಂದು ಹುಡುಗ ಏನೋ ಒಂದು ಹುಡುಗಿಗೆ ಆಗೋ ದೌರ್ಜನ್ಯ, ಅವ್ರು ಯಾವ್ರವರಿಂದ ತೊಂದರೆಗಳಾಗೋದು ತೋರಿಸಿದ್ದಾರೆ. ಒಂದು ಒಳ್ಳೆ ವ್ಯಕ್ತಿ ಅದರಿಂದ ಪಾರ್ ಮಾಡ್ತಾನೆ. ಬಟ್ ತುಂಬ ಚೆನ್ನಾಗಿದೆ ಕಾನ್ಸೆಪ್ಟ್ ನೋಡಿ, ತುಂಬ ಚೆನ್ನಾಗಿದೆ. Thank you.
ನೋಡ್ಬೋದು ಅಲ್ವಾ, ಒಂದ್ಸತಿ ನೋಡ್ಬೋದು. ಮೂವಿ ಬ್ಲಾಕ್ ಬಸ್ಟರು ಆದರೆ ಒಂದ್ಸತಿ ನೋಡ್ಬೋದು. ಇವಾಗ ರಿಲೀಸ್ ಆಗಿರೋದು 6 ಮೂವಿ ರಿಲೀಸ್ ಆಗೈತೆ ಕನ್ನಡದಲ್ಲಿ. ತಮಿಳು ತೆಲುಗಲ್ಲೆಲ್ಲ ಆ ಥರ ರಿಲೀಸ್ ಆಗಬೇಕು. ಏಕೆಂದರೆ ನಮ್ಮ ಕನ್ನಡದವರು ಒಟ್ಟಿಗೆ ರಿಲೀಸ್ ಮಾಡ್ತಾರೆ, ಅದು ತಪ್ಪು. ಸ್ವಲ್ಪ ಡಿವೈಡ್ ಮಾಡ್ಕೊಂಡು ಟೈಮಿಂಗ್ಸ್ ತೊಗೊಂಡು ಡಿವೈಡ್ ಮಾಡ್ಕೊಂಡು ರಿಲೀಸ್ ಮಾಡಬೇಕು. ನಮಗೆ ಇದು ಬಿಸ್ನೆಸ್ಸು ಲಾಸ್ ಆಗ್ತಾ ಇದೆ. ನಾನು ಬಿಸ್ನೆಸ್ ಬಗ್ಗೆ ಹೇಳ್ತಾ ಇರೋದು.
ಮೂವಿ ತುಂಬ ಚೆನ್ನಾಗಿತ್ತು ಬ್ರೋ. ನಮ್ಮ ಉತ್ತರ ಕನ್ನಡದವರು ಚೆನ್ನಾಗಿ ಮಾಡಿದ್ದಾರೆ. ಒಳಗಡೆ ಏನಂದ್ರೆ ಯಾರಿಂದ ನಾವು ತುಂಬ ನಂಬ್ತೀವೋ ಅವರಿಂದ ಮೋಸ ಹೋಗ್ತೀವಿ ಅಂತ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಆ ಪಾರ್ಟ್ 2 ಬರುತ್ತೆ. ಎಲ್ಲರೂ ದಯವಿಟ್ಟು ಕನ್ನಡ ಚಿತ್ರನ ಬಂದು ಕನ್ನಡ ಚಿತ್ರರಂಗದಲ್ಲೇ ನೋಡಿ ಅಂತ ಹೇಳಕ್ ತುಂಬ ಇಷ್ಟಪಡ್ತಾ ಇದ್ದೀನಿ. Thank you.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ, ಆ್ಯಕ್ಷನ್ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಟರು. ಸ್ಟೋರಿ ಒಂದು ಸ್ವಲ್ಪ ಲ್ಯಾಗ್ ಇತ್ತು, ಬಟ್ ಪರವಾಗಿಲ್ಲ, ಚೆನ್ನಾಗಿದೆ. ಚೆನ್ನಾಗಿ ಆ್ಯಕ್ಟಿಂಗ್ ಚೆನ್ನಾಗಿದೆ. ಫಸ್ಟ್ ಮೂವಿ ಆಗಿದ್ರು ಚೆನ್ನಾಗಿ ಮಾಡಿದ್ದಾರೆ. ಸೊ ಸಪೋರ್ಟ್ ಮಾಡ್ಬೇಕು ಎಲ್ಲರೂ, ನಮ್ಮ ಉತ್ತರ ಕರ್ನಾಟಕದ ಕಡೆಯವರು. ಸೊ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಒಂದು ಮೆಸೇಜ್ ಕೊಟ್ಟಿದ್ದಾರೆ ಅಲ್ಲಿ, ಇಲ್ಲಿ ಏನೇ ನಡೀತಾ ಇದೆ ಬೆಂಗಳೂರು ಸಿಟಿಯಲ್ಲಿ ಅಂತ. ಸ್ವಲ್ಪ ಹುಡುಗಿಯರು ಹುಡುಗರು ಎಲ್ಲ ಸ್ವಲ್ಪ ಹುಷಾರಾಗಿರ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಚೆನ್ನಾಗಿದೆ, ಆ್ಯಕ್ಷನ್ ಎಲ್ಲ ಚೆನ್ನಾಗಿದೆ, ಪರವಾಗಿಲ್ಲ.
ಫಿಲಮ್ ಚೆನ್ನಾಗಿದೆ. ಏನಂತಂದ್ರೆ ಇದು ನೈಜ ಘಟನೆ ತರ ಇದೆ. ಯಾಕೆಂದ್ರೆ ಇವಾಗ ದೂರ ರಾಜ್ಯದಿಂದ ಬಂದು ಮಾದಕ ವಸ್ತುಗಳನ್ನೆಲ್ಲ ಇದು ಮಾಡಿ ನಮ್ಮ ರಾಜ್ಯ ಹಾಳು ಮಾಡ್ತಾ ಇರೋದನ್ನ ಫಿಲ್ಮ್ ಮುಖಾಂತರ ತೋರಿಸ್ತಾರೆ. ಎಲ್ಲರೂ ಇವಾಗಿನ ಯೂತ್ ಬಂದು ನೋಡ್ಬಿಟ್ಟು ಅರ್ಥ ಮಾಡ್ಕೋಬೇಕು. ಏನಂದ್ರೆ ಮಾದಕ ವಸ್ತುಗಳಿಗೆ ದಾಸರಾಗಿ ನಮ್ಮ ಜೀವನನ ಹಾಳು ಮಾಡ್ಕೊಂಡವ್ರಿಗೆ ಈ ಮಾದರಿ ಫಿಲ್ಮ್ ಅಂತ ಹೇಳ್ತಾ ಇದ್ದೀನಿ.
ನೋಡು, ಚೆನ್ನಾಗಿದೆ, ಪರವಾಗಿಲ್ಲ. ಹೀರೋ ಚೆನ್ನಾಗಿ ಮಾಡಿದ್ದಾನೆ, ಹೀರೋಯಿನ್ಗಳು ಚೆನ್ನಾಗಿ ಮಾಡಿದ್ದಾರೆ. ಬಟ್ ಲೇಡೀಸು ಜೆಂಟ್ಸ್ಗೆ ಏನು ಮೋಸ ಮಾಡ್ತಾರೆ ಅನ್ನೋದು ತೋರಿಸಿದ್ದಾರೆ.
ತುಂಬ ಚೆನ್ನಾಗಿದೆ ಸರ್ ಮೂವಿ. ಕ್ಲೈಮ್ಯಾಕ್ಸ್ ಅಂತೂ ಅಲ್ಟಿಮೇಟ್ ಸೂಪರ್ ಆಗಿದೆ, ಚೆನ್ನಾಗಿದೆ, ನೋಡ್ಬೋದು ಸರ್. ಎಲ್ಲ ಅವ್ರ ಆ್ಯಕ್ಟಿಂಗ್ ಎಲ್ಲ ತುಂಬ ಇಷ್ಟ ಆಯಿತು. ಉತ್ತರ ಕರ್ನಾಟಕದವರು ಬೆಳಿಬೇಕು, ಚೆನ್ನಾಗಿದೆ,
ತುಂಬ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಚೆನ್ನಾಗಿದೆ.
ಡೈಲಾಗ್ ಮಾತ್ರ ಸೂಪರ್ ಆಗಿ ಹೇಳಿದ್ದಾರೆ ಆ್ಯಂಡ್ ಮೀನಿಂಗ್ಫುಲ್ ಆಗಿದೆ ಇದು. ಹುಡುಗರು ನೋಡ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಒಂದು ಹುಡುಗರ್ ಮೆಸೇಜ್ ಅಂತ ಹೇಳ್ಬೋದು ಇದು. ಹೌದು, thank you, thank you.
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು?
ಒಂದು ನಿಮಿಷ.
ಮೇಡಮ್, ಹೇಗಿತ್ತು?
ಸೂಪರ್.
ಏನ್ ಇಷ್ಟ ಆಯ್ತು?
ನನಗೆ ಸ್ಟೋರಿ ಇಷ್ಟ ಆಯ್ತು, ಸ್ಟೋರಿ.
ಮೂವಿ ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು?
ಫುಲ್ ಎಲ್ಲ ಒಂದು ಬಾಡಿ ಎಲ್ಲ ಫೈಟ್ ಅದೆಲ್ಲ ಹೊಸದಾಗಿ ಹೊಸ ಬಂದಿದ್ದಾನೆ. ಚೆನ್ನಾಗಿತ್ತು ಫಿಲಿಮು, ಇಷ್ಟ ಆಯ್ತು, ಎಲ್ಲರಿಗೂ ಇಷ್ಟ ಆಯಿತು. ನ್ಯೂ ಕಮ್ಮರಿಗೆ ಸಪೋರ್ಟ್ ಮಾಡಬೇಕಲ್ಲ.
ರೆಡಿ.
Sir, first day first show, ಪ್ರೇಕ್ಷಕರ ಜೊತೆ, ಅಭಿಮಾನಿಗಳ ಜೊತೆ ಸಿನಿಮಾ ನೋಡಿದ್ರೆ ಹೇಗೆ ಅನಿಸ್ತು?
ಹಾಂ ಸರ್. ತುಂಬ ಖುಷಿ ಆಯಿತು. ಇದಕ್ಕೋಸ್ಕರ ಭಾಳ ದಿನದಿಂದ ವೇಟಿಂಗ್ ಇತ್ತು, ಶಾಲಾ ದಿನಗಳಿಂದ. ಸೊ ಇವತ್ತು ಅದು ನನ್ಸಾಯಿತು. ಸೊ ಭಾಳನೇ ಖುಷಿ ಆಗ್ತಾಯಿದೆ. ಹಾಂ.
ಈಗ ಅಭಿಮಾನಿಗಳು ಹೇಳ್ತಾ ಇದ್ರು, ಹೊಸಬರ ಸಿನಿಮಾಕ್ಕೆ ಜನ ಬರ್ತಾ ಇಲ್ಲ, ಆದ್ರೆ ಇವ್ರಿಗೆ ಕ್ರೌಡ್ ಕ್ರೌಡ್ ಕೇಳ್ತಾ ಇದೆ ಅಂತ.
ಹಾಂ, ಇಲ್ಲ, ಅದು ಅದ್ರ ಮೇಲೆ ಡೀಪಾಗಿ ಏನು ಯೋಚನೆ ಮಾಡೋದಿಲ್ಲ.
ಹೇಗೆ ಅನಿಸ್ತಾ ಇದೆ?
ನಾವು ಎಲ್ಲ ತಪ್ಪು ಮಾಡಿದೀವಿ ಅನ್ಸುತ್ತೆ. ಅದೇ ಒಂದು ರೀಸನ್ನಿಂದ ಜನ ಬರ್ತಾ ಇಲ್ಲ ಅಂತ ಅನ್ಬೋದು. ಬಟ್ ಒಂದಲ್ಲೇ ಒಂದಿನ ಟೈಮ್ ಚೇಂಜ್ ಆಗುತ್ತೆ. ಪ್ರಯತ್ನಗಳು ನಡೀತಾ ಇರಬೇಕು. ಹಂಗಂತ ನಾವು ಸುಮ್ಮನೆ ಕೂಡೋಕ್ಕಾಗಲ್ಲ. ಮತ್ತೆ ನಮ್ಮ ಪ್ರೇಕ್ಷಕರನ್ನ ದೂಷಿಸೋಕ್ಕಾಗಲ್ಲ. ಅವರಿದ್ರೇನೆ ನಾವು, ಅವರಿದ್ರೇನೆ ಸಿನಿಮಾ. ಸೊ ಒಂದಲ್ಲ ಒಂದಿನ ಇದು ಚೇಂಜ್ ಆಗುತ್ತೆ.
ಪ್ರತಿಯೊಬ್ಬ ಹೀರೋಗೂ ಫಸ್ಟ್ ಡೇ ಫಸ್ಟ್ ಶೋ ಅನ್ನೋದು ಭಾರಿ ಇಂಪಾರ್ಟೆಂಟ್ ಆಗಿರುತ್ತೆ ಶುಕ್ರವಾರ ಅನ್ನೋದು. ನೀವೇನ್ ಹೇಳ್ತೀರಿ?
ಹೌದು, ಅದು ಕನಸು ಅಂತ ಹೇಳ್ತಿದ್ದೀನಲ್ಲ ನಾನು. ಎಷ್ಟೋ ದಿನಗಳ ಕನಸು, ವರ್ಷಾನ್ಗಟ್ಲೆಗಳ ಕನಸು ನನ್ಸಾಗ್ತಿದೆ. ಸೊ ಯಾವಾಗಲೂ ಸ್ಪೆಷಲ್ ಆಗಿರುತ್ತೆ ಅದು. ನಮ್ಮ ಪ್ರೇಕ್ಷಕರ ಜೊತೆ, ನಮ್ಮ ಗೆಳೆಯರ ಜೊತೆಗೆ ನಾವು ನೋಡ್ತಾ ಇದ್ದೀವಿ ಸಿನಿಮಾನ, ನಮ್ಮ ಸಿನಿಮಾನ.
ಹೀರೋನ
ಸೊ ಹಂಗಾಗಿ ಇದೊಂದು ಎಕ್ಸ್ಟ್ರಾ ಸ್ಪೆಷಲ್ ಅಂತ ಹೇಳ್ಬೋದು.
ಸರ್, ನಿಮ್ ಕೋ ಆಕ್ಟರ್ ಮತ್ತೆ ಡೈರೆಕ್ಷನ್ ಬಗ್ಗೆ ಎಲ್ಲ ಏನ್ ಹೇಳ್ತೀರಾ?
ಆ ಡೈರೆಕ್ಟರ್ ಜೊತೆಲೇ ನಿಂತಿದ್ದಾರೆ. Is very hard working. ನಾನು ಭಾಳ ಕಡೆ ಹೇಳಿದ್ದೀನಿ. ಸೊ ಅವ್ರು ಇನ್ನೂ ಕಲಿಬೇಕನ್ನೋ ಒಂದು ಹಂಬಲ ಇದ್ದರು. ಒಂದು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಆಸೆಟ್ ಆಗ್ತಾರೆ ಅಂತ. ಕೋ ಆರ್ಟಿಸ್ಟ್ ನೋಡಿದ್ರೆ ಪ್ರಮೋದ್ ಶೆಟ್ಟಿ ಸರ್ ಎಕ್ಸ್ಪೀರಿಯನ್ಸ್ಡ್ ಆರ್ಟಿಸ್ಟ್, ಮತ್ತು ಬೇರೆಯವರೆಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಒಳ್ಳೆ ಪರ್ಫಾರ್ಮರ್ಸ್ ಎಲ್ಲರೂ. ಹೋಪ್ಫುಲಿ ಎಲ್ಲದೂ ಒಂದು ಸರಿಯಾಗಿ ಏನಿದೆ ಸಿಂಕ್ ಆಗಿ ಒಂದು ಒಳ್ಳೆ ಮೂವಿ ಕೊಟ್ಟಿದ್ದೀವಿ ಅಂತ ನಾನು ಅನ್ಕೋತೀನಿ.
ಸರ್, ಹೀರೋಯಿನ್ಸು ಸಿನಿಮಾ ಫಸ್ಟ್ ಡೇ ಬರೋದಿಲ್ಲ, ಪ್ಲಸ್ ಪ್ರಮೋಷನ್ ಬರೋದಿಲ್ಲ. ಯಾಕೆ? ಏನಾದ್ರು ಪ್ರಾಬ್ಲಮ್ ಆಗಿದೆಯಾ ನಿಮ್ಮವರಿಗೂ?
ಪ್ರಾಬ್ಲಮ್ ಅಂತ ಏನಿಲ್ಲ. ನಾವು ಇನ್ವೈಟ್ ಮಾಡಿದ್ವಿ. ನಾನು ತುಂಬ ಬ್ಯುಸಿ ಇದ್ದೆ, ಯಾಕಂದರೆ ನಾನು ಟ್ರಾವೆಲ್ ಮಾಡಿ 2 ದಿನದಿಂದಲೇ ಬಂದಿರೋದು. ನಮ್ಮ ಡೈರೆಕ್ಟ್ರು ಅಪ್ರೋಚ್ ಮಾಡಿದ್ದಾರೆ. ಡೇಟ್ ಏನೋ ಸಿಂಕ್ ಆಗಿಲ್ಲ ಅಂತ ಅನಿಸುತ್ತೆ. ಬಟ್ ಬರಬೇಕಿತ್ತು. ಎಲ್ಲರ ಎಕ್ಸ್ಪೆಕ್ಟೇಷನ್ ಅದೇ, ಯಾಕಂದರೆ ಕೊನೆ ದಿನ ಅಲ್ವಾ. ಪ್ರಮೋಷನ್ ಇಲ್ಲದೆ ಬಹಳಷ್ಟು ಸಿನಿಮಾಗಳು ಸೋಲ್ತಾ ಕೂಡ ಇವೆ. ಸೊ ಆ ನಿಟ್ಟಿನಲ್ಲಿ ನಾವು ಒಂದು ಗ್ರೂಪ್ ಆಗಿ ಪ್ರಯತ್ನ ಮಾಡಿದರೆ ಕಲಾವಿದರನ್ನ ಸೆಳೀಬೋದು. ಈಗ ಸರ್ ಕೇಳಿದ್ರು, ಫಸ್ಟ್ ಕ್ವಶನ್ಗೆ ಆನ್ಸರ್ ಇಲ್ಲಿನೂ ಬರುತ್ತೆ. ಯಾಕಂದರೆ ಪ್ರೇಕ್ಷಕರು ಬರ್ತಿಲ್ಲ ಅಂತ ಪ್ರೇಕ್ಷಕರನ್ನು ದೂಷಿಸೋ ಬದಲು ನಾವು ಕಲೆಕ್ಟಿವ್ ಆಗಿ ಎಲ್ಲರೂ ಸೇರ್ಕೊಂಡು ಎಫರ್ಟ್ ಹಾಕಿದರೆ I think ಚೆನ್ನಾಗಿ ವರ್ಕ್ ಆಗುತ್ತೆ ಅನ್ನೋದು. ಬಟ್ ನೋ ಪ್ರಾಬ್ಲಮ್, ಅವರು ಸಪೋರ್ಟಲ್ಲಿ ಇದ್ದಾರೆ ಯಾವಾಗಲೂ, ಚೆನ್ನಾಗಿಯೇ ಆಶಿಸ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ.
ಸರ್, ನಿಮ್ದು ಕೂಡ ಇದು ಮೊದಲನೇ ಸಿನಿಮಾ ಅನ್ಸುತ್ತೆ,
ಸರ್, ಡೈರೆಕ್ಟ್
ಹೌದು ಸರ್, ಮೊದಲನೇ ಸಿನಿಮಾ.
ಹೇಗೆ ಅನಿಸ್ತದೆ ಸರ್?
ಮೊದಲನೇ ಸಿನಿಮಾ ಎಲ್ಲ ಅಬ್ವಿಯಸ್ಲಿ ಖುಷಿಯಾಗಿರುತ್ತೆ, ಭಯ ಅನ್ನೋದು ಒಂದಿರುತ್ತೆ. ಸೊ ಖುಷಿ ಇದೆ ಸರ್, ಪರವಾಗಿಲ್ಲ.
ಬಾಡಿ ಬಿಲ್ಡರ್ ತರ ಇರೋ ಹುಡುಗನ್ ಕರ್ಕೊಬಂದು ಸಿನಿಮಾ ಮಾಡಿದ್ರೆ ಫೈಟಿಂಗ್ ಎಲ್ಲ ತುಂಬಾ ಇಷ್ಟ ಆಗಿದೆ ಅಂತ ಅಭಿಮಾನಿಗಳು ಹೇಳ್ತಿದ್ದಾರೆ.
ಹೌದೌದು.
ಹೇಗೆ ಏನ್ ಅನಿಸ್ತದೆ ಸರ್?
ಇಲ್ಲ ಸರ್, ಅದೆಲ್ಲ ಅದು ಹಾರ್ಡ್ ವರ್ಕಿಂಗ್. ಅದು ಈ ಥರ ಬೇಕು ಕಾನ್ಸೆಪ್ಟ್, ಈ ಥರ ಬೇಕು ಅಂತ ನಾವು ಡಿಸ್ಕಷನ್ ಮಾಡಿದಾಗ, ಸೊ ಅದಕ್ಕೋಸ್ಕರ ಅವರು ಕೋವಿಡ್ ಇದ್ದರು, ಏನೇ ಪ್ರಾಬ್ಲಮ್ ಇದ್ರೂ ಅವರು ತುಂಬ ಡೆಡಿಕೇಟ್ ಮಾಡಿದ್ದಾರೆ. ಸೊ ಅದಕ್ಕೆ ನಾವೆಲ್ಲ ಅಪ್ರಿಷಿಯೇಟ್ ಮಾಡಲೇಬೇಕು ಅವ್ರಿಗೆ. ತುಂಬ ಹಾರ್ಡ್ ವರ್ಕಿಂಗ್ ಮಾಡಿದ್ದಾರೆ ಅವರು.
ಇನ್ನೂ ಸಿನಿಮಾ ನೋಡ್ದಲೇ ಇರುವಂತ ಅಭಿಮಾನಿಗಳ ಪ್ರೇಕ್ಷಕರಿಗೆ ಏನ್ ಹೇಳ್ತೀರಿ?
ಬಂದು ಸಿನಿಮಾ ನೋಡಿ ಅಂತ ಹೇಳ್ತೀನಿ.
ಒಂದು ಸಿನಿಮಾ ನೋಡಿ.
ಬಂದು ಸಿನಿಮಾ ನೋಡಿ. ಒಳ್ಳೆ ಕಾನ್ಸೆಪ್ಟು, ಒಳ್ಳೆ ಮೆಸೇಜ್ ಇರೋ ಅಂಥ ಮೆಸೇಜ್ ಓರಿಯೆಂಟೆಡ್ ಕಾನ್ಸೆಪ್ಟ್ ಇದು. ಸೊ ಸಿನಿಮಾ ಬಂದು ಎಲ್ಲರೂ ನೋಡಿದ್ರೆ ಏನು ಅಂತ ಸಿನಿಮಾ ಗೊತ್ತಾಗುತ್ತೆ. ಸೊ ಅವಾಗ ಎಲ್ಲರೂ ಮಾತಾಡ್ಕೊತಾರೆ ಸಿನಿಮಾ ಬಗ್ಗೆ.
ನಿಮ್ ಹೀರೋ ಬಗ್ಗೆ, ಹೀರೋಯಿನ್ಗಳ ಬಗ್ಗೆ ಏನ್ ಹೇಳ್ತೀರಾ?
ಹೀರೋಯಿನ್ಗಳ ಬಗ್ಗೆ ಅದೇ ಎಲ್ಲರೂ ಇವಾಗ ಸ್ವಲ್ಪ ಬ್ಯುಸಿ ಇದ್ದಾರೆ. ನಾನು ಎಲ್ಲರನ್ನೂ ಅಪ್ರೋಚ್ ಮಾಡಿದೆ, ಶೂಟ್ ಮುಗಿಸ್ಕೊಂಡೆಲ್ಲ ಬರ್ತೀನಿ ಅಂತ ಹೇಳಿದ್ದಾರೆ. ಹೀರೋ ಬಗ್ಗೆ ಹೇಳಬೇಕಂದ್ರೆ ಅವ್ರ ಬಗ್ಗೆ ಪ್ರೊಡ್ಯೂಸರ್ ಆಗಿ, ಹೀರೋ ಆಗಿ ಇಡೀ ಸಿನಿಮಾನ ಅವರೇ ಜವಾಬ್ದಾರಿಯಿಂದ ಹೆಗಲ ಮೇಲೆ ಹೊತ್ಕೊಂಡು ಸಿನಿಮಾ ಮಾಡಿದ್ದಾರೆ. ಸೊ ಅವ್ರ ಫೈಟಿಂಗ್ ಆಗ್ಬೋದು, ಆ್ಯಕ್ಷನ್ ಆಗ್ಬೋದು, ತಿರ್ಗಾ ಆಮೇಲೆ ಸೊ ಅವ್ರು ಯಾವುದೇ ಒಂದು ಪ್ರಾಕ್ಟೀಸ್ಗೆ ಹೋಗ್ತಿದ್ರು ಪಾಪ ಅವ್ರಿಗೆ ಟೈಮೇ ಸಿಗ್ತಾಯಿರಲ್ಲ. ಜೊತೇಲಿ ಪ್ಯಾರ್ಲರಿ ಬೇರೆ, ವರ್ಕ್ ಬೇರೆ ಮಾಡಿಕೊಂಡು ಅವರು ಇದನ್ನೆಲ್ಲ ಕವರ್ ಮಾಡ್ತಾಯಿದ್ರು. ಸೊ ಇದು ಏನೇ ಕ್ರೆಡಿಟ್ ಹೋದ್ರೂ ಎಲ್ಲ ಅವ್ರಿಗೆ ಹೋಗ್ಬೇಕು ಅಂತ ನಾನು ಇದು ಮಾಡ್ತೀನಿ ಅಷ್ಟೆ.
Thank you sir.
Thank you, thank you, thank you, thank you.
Thank you sir, thank you ನಿಮಗೆಲ್ಲ.